ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಕನ್ನಡ ಚಿತ್ರರಂಗದ ಕನಸುಗಾರ, ಜಾದುಗಾರ, ಕಲಾವಿದ, ಅಭಿಮಾನಿಗಳ ಎದೆಯಲ್ಲಿ ಮನಸ್ಸಲ್ಲಿ ಪ್ರೇಮ ಲೋಕವನ್ನೇ ಸೃಷ್ಟಿಸಿದ ಸಿಪಾಯಿ, ಕನ್ನಡ ಚಿತ್ರರಂಗಕ್ಕೆ ಹೊಸ ದಿಕ್ಕನ್ನೇ ತೋರಿಸಿದ ಮಾಣಿಕ್ಯ, ನಮ್ಮ ನಿಮ್ಮೆಲ್ಲರ ಯುಗಪುರುಷ, ಕನ್ನಡ ಚಿತ್ರರಂಗದ ಲೆಜೆಂಡ್ ಕ್ರೇಜಿಸ್ಟಾರ್ ರವಿಚಂದ್ರನ್. ಸ್ನೇಹಿತರೆ, ಇವ್ರ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಗಳನ್ನು ನೀವು ತಪ್ಪದೇ ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಕ್ರೇಜಿಸ್ಟಾರ್ ರವಿಚಂದ್ರನ್ ಅವ್ರ ಬಗ್ಗೆ ತಿಳ್ಕೊಳ್ಳೋಕೆ ಮುಂಚೆ ಅವರ ತಂದೆಯವರ ಬಗ್ಗೆ ಚಿಕ್ಕದಾಗಿ ಹೇಳ್ಬಿಡ್ತೀನಿ. 1952ರಲ್ಲಿ ಆಫೀಸ್ ಬಾಯ್ ಆಗಿ ಕೆಲಸ ಮಾಡ್ತಿದ್ದಂಥ ವೀರಸ್ವಾಮಿಯವರು 1954ರಲ್ಲಿ ಉದಯ ಪಿಕ್ಚರ್ಸ್ ಅನ್ನೋ ಸಂಸ್ಥೆಯನ್ನು ಸ್ಥಾಪಿಸ್ತಾರೆ. 1962ರಲ್ಲಿ ಈಶ್ವರಿ ಪಿಕ್ಚರ್ಸನ್ನು ಸ್ಥಾಪಿಸ್ತಾರೆ. ಇದು ಒಂದು ಸಂಸ್ಥೆಯಾಗಿ ಉಳಿಲಿಲ್ಲ ಸ್ನೇಹಿತರೆ, ಎಷ್ಟೋ ಜನರ ಜೀವನವನ್ನು ಬೆಳಗುವಂತಹ ದೊಡ್ಡ ಸಂಸ್ಥೆ ಆಯಿತು. ಎಷ್ಟೋ ನಟರನ್ನು ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿಕೊಡ್ತು. ಹಾಗೆ ಹೇಳೋದಾದರೆ, ನನ್ನ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಅವ್ರನ್ನ ಪರಿಚಯಿಸಿದ್ದು ಕೂಡ ಈ ಈಶ್ವರಿ ಪ್ರೊಡಕ್ಷನ್ಸ್. ನಾಗರಾವು ಚಿತ್ರವನ್ನು ನಿರ್ಮಾಣ ಮಾಡಿದಂಥ ಸಂಸ್ಥೆ ಈ ಈಶ್ವರಿ ಪ್ರೊಡಕ್ಷನ್ಸ್. ಅದೇ ಚಿತ್ರದಲ್ಲಿ ಖಳನಾಯಕನಾಗಿ ಪಾದಾರ್ಪಣೆ ಮಾಡಿದ್ದು ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಸರ್. ಅವರು ಒಬ್ಬ ದೊಡ್ಡ ಲೆಜೆಂಡ್ ಸ್ನೇಹಿತರೆ. ಹೀಗೆ ದೊಡ್ಡ ದೊಡ್ಡ ಲೆಜೆಂಡ್ಗಳನ್ನು ಪರಿಚಯಿಸಿದಂಥ ಸಂಸ್ಥೆ, ಆ ಹೆಗ್ಗಳಿಕೆ ಈಶ್ವರಿ ಪ್ರೊಡಕ್ಷನ್ಸ್ಗೆ ಸಲ್ಲುತ್ತೆ. ನೋಡಿ, ಇಂಥ ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಟಿದವರು ವೀರಸ್ವಾಮಿಯವರು. ಬೆಂಗಳೂರಿನ ಹೃದಯ ಭಾಗದಲ್ಲಿ, ಬೆಂಗಳೂರಿನ ಸುತ್ತಮುತ್ತಲಿನಲ್ಲಿ ಆಸ್ತಿಯನ್ನು ಮಾಡ್ತಾರೆ, ಸೈಟ್ಗಳನ್ನು ಮಾಡ್ತಾರೆ, ಕಾಂಪ್ಲೆಕ್ಸ್ಗಳನ್ನ ಕಟ್ತಾರೆ, ರಾಜಾಜಿನಗರದಲ್ಲಿ ಮನೆಯನ್ನು ಕಟ್ತಾರೆ. ಹೀಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಸಂಪಾದನೆ ಮಾಡ್ತಾರೆ ಹಾಗೂ ಎಷ್ಟೋ ಜನರ ಜೀವನವನ್ನು ಬೆಳಗ್ತಾರೆ. ಆ ಸಂಸ್ಥೆಯಿಂದ ಬೆಳೆದಂಥವರು ತುಂಬ ಜನ ಇದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಎಷ್ಟೋ ನಟರ ಬಾಯಲ್ಲಿ ನೀವು ಈ ಮಾತನ್ನು ಕೇಳ್ಬೋದು ಸ್ನೇಹಿತರೆ. ಇವತ್ತಿಗೂ ಅದು ಒಂದು ದೇವಸ್ಥಾನವಾಗಿದೆ ಅಂತ ಹೇಳ್ತಾರೆ, ಅದು ಒಂದು ಸಂಸ್ಥೆ ಅಲ್ಲ ಅಂತ ಹೇಳ್ತಾರೆ. ನಮ್ಮ ಪಾಲಿಗೆ ವೀರಸ್ವಾಮಿಯವರು, ರವಿಚಂದ್ರನ್ ಅವರು ದೇವರು ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ಇಂಥ ಒಂದು ಉದ್ಯೋಗಗಳನ್ನು ಕೊಟ್ಟಂಥವ್ರು, ಎಷ್ಟೋ ಜನರ ಜೀವನವನ್ನು ಕಟ್ಟಿಕೊಟ್ಟಂಥ ಒಂದು ಸಂಸ್ಥೆ. ನಮ್ಮ ಕನ್ನಡ ಚಿತ್ರರಂಗದ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ವೀರಸ್ವಾಮಿಯವ್ರನ್ನ ಯಜಮಾನ್ರೆ ಅಂತ ಕರೀತಾರೆ, ಸಾಹುಕಾರ್ರೆ ಅಂತ ಕರೀತಾರೆ. ನೋಡಿ, ಊಹೆ ಮಾಡ್ಕೊಳ್ಳಿ, ಈಗ ಆ ಕಾಲದಲ್ಲಿ ಆ ಥರ ಕರೆಸ್ಕೊಳ್ಬೇಕು ಅಂದರೆ ಎಷ್ಟೋ ಜನರ ಪ್ರೀತಿಯನ್ನು ಸಂಪಾದನೆ ಮಾಡಿರ್ಬೋದು.
ಸ್ನೇಹಿತರೆ, ಇಂಥ ಲೆಜೆಂಡ್ಸ್ ವೀರಸ್ವಾಮಿಯವರು ಮತ್ತು ಪಟ್ಟಾಲಮ್ಮನವರಿಗೆ ಜನಿಸಿದ್ದು ನಮ್ಮ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು. ಇವರು ಹುಟ್ಟಿದಾಗ ಕರೆದಿದ್ದು ರವಿರಾಜ್ ಅಂತ. ನಾವೀಗ ಪ್ರೀತಿಯಿಂದ ಕರಿತಾ ಇರೋದು ರವಿಚಂದ್ರನ್ ಅಂತ. ಇವರು ಸುಮತಿ ಅನ್ನೋರನ್ನ ಮದುವೆ ಆಗ್ತಾರೆ. ಮನೋರಂಜನ್, ಗೀತಾಂಜಲಿ, ವಿಕ್ರಮ್ ಅನ್ನೋ ಮಕ್ಕಳು ಇದ್ದಾರೆ ಸ್ನೇಹಿತರೆ. ಇವರು ಬಾಲನಟನಾಗಿ ಚಿತ್ರರಂಗಕ್ಕೆ ಪ್ರವೇಶವನ್ನು ಮಾಡ್ತಾರೆ. ಆದರೆ ಇವರು ಗುರುತಿಸಿಕೊಂಡಿದ್ದು ನಾಯಕ ನಟನಾಗಿ. ಕನ್ನಡ ಚಿತ್ರರಂಗದಲ್ಲಿ ಕತೆ, ನಿರ್ದೇಶನ, ನಿರ್ಮಾಣ, ಸಂಗೀತ ಇಂಥ ಒಂದು ಕೆಲಸವನ್ನು ಇವರು ಮಾಡಿಲ್ಲ ಅಂತ ಹೇಳೋಂಗೆ ಇಲ್ಲ ಸ್ನೇಹಿತರೆ. ಹಾಗೆ ಕನ್ನಡ ಚಿತ್ರರಂಗದಲ್ಲಿ 40 ವರ್ಷಗಳ ಕಾಲ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು ತಾಯಿಯ ಗರ್ಭದಲ್ಲೇ ಚಿರಂಜೀವಿಯಾಗಿ ಹುಟ್ಟಿ ಬರ್ತಾರೆ ಸ್ನೇಹಿತರೆ. ಅವರ ತಾಯಿಗೆ ಈ ಮಗು ಬೇಡ ಅನಿಸಿರುತ್ತೆ. ಆಗ ಅವರು ಹೊಟ್ಟೆಯಲ್ಲೇ ಈ ಮಗುವನ್ನು ಕರಗಿಸಬೇಕು ಅಂತ ಪಪ್ಪಾಯವನ್ನು ತಿಂತಾರೆ. ಆದರೆ ನೋಡಿ, ಆ ಪಪ್ಪಾಯ ಅದರ ಗುಣ ಲಕ್ಷಣವನ್ನೇ ಮರೀತು ಅನಿಸುತ್ತೆ. ಅದಕ್ಕೋಸ್ಕರನೇ ನಮಗೆ ಇಂಥ ಒಬ್ಬ ಲೆಜೆಂಡ್ ಸಿಕ್ಕಿದ್ದು ಸ್ನೇಹಿತರೆ. ಹೇಗೋ ಇಂಥ ಒಬ್ಬ ಲೆಜೆಂಡ್ ಭೂಮಿಗೆ ಬಂತಾರೆ. ಅದಾದ ನಂತರ ಆಗಿದ್ದೆಲ್ಲ ಒಂದು ದಂತ ಕಥೆನೇ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲಿಲ್ಲದ ಖುಷಿ ವೀರಸ್ವಾಮಿ ಅವರಿಗೆ. ಮನೆಯಲ್ಲೇ ಸ್ನೇಹಿತ ಹಾಗೂ ಬ್ರದರ ರೀತಿ ಇದ್ದಂಥ ಗಂಗಾಧರ್ ಅವರ ಪತ್ನಿ ಪಟ್ಟಲಮ್ಮನವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರಿಸ್ತಾರೆ. ಅವರ ಸಹಾಯವನ್ನು ಪಡೆದಿದ್ದಕ್ಕೆ ಅವರಿಗೆ ಸಿಹಿ ಮತ್ತು ಹಣವನ್ನು ಕೊಡ್ತಾರೆ ಸ್ನೇಹಿತರೆ. ಹಣವನ್ನು ಜೇಬಿನಿಂದ ತೆಗೆದುಕೊಟ್ಟಾಗ ಅವರು ಎಷ್ಟು ಇದೆ ಅಂತಲೂ ಕೂಡ ಎಣಿಸಿದಂತೆ ಅಲ್ಲಿದ್ದಂಥ ಎಲ್ಲ ಜನಕ್ಕೆ ಹಂಚುತ್ತಾರೆ. ನೋಡಿ, ಹಣವನ್ನು ಲೆಕ್ಕಿಸದೆ ಜನರ ಕೈಗೆ ಕೊಡ್ತಾಯಿದ್ರು ಅಂದರೆ ಈಗ ಅನ್ನಿಸ್ತಾ ಇದೆ ಅಲ್ವಾ ಸ್ನೇಹಿತರೆ, ಅವರ ತಂದೆ ಎಂಥ ದೊಡ್ಡ ಲೆಜೆಂಡ್ ಅಂತ. ಸ್ನೇಹಿತರೆ, ಇಂಥ ಒಬ್ಬ ತಂದೆಗೆ ಜನಿಸಿದಂಥ ನಮ್ಮ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಹೆಸರನ್ನು ಮಾಡ್ತಾರೆ ಸ್ನೇಹಿತರೆ. ಅವರು ಹುಟ್ಟಿದ ತಕ್ಷಣವೇ ಅವರ ತಂದೆ ತಾಯಿ ತುಂಬ ಖುಷಿಯನ್ನು ಪಡ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ಏನು ಬೇಕೋ ಅದನ್ನು ಕೊಡಿಸ್ತಾ ಇರ್ತಾರೆ. ಹಾಗೆಯೇ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು ಕೂಡ ಅವರಿಗೆ ಏನು ಬೇಕು ಅನಿಸುತ್ತೆ ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ಅವ್ರನ್ನ ಏನಂತ ಹೇಳ್ಬೋದು ಅಂದರೆ, ಅವ್ರು ಹುಟ್ಟಿದ್ದೇ ಬೇಕು ಅನ್ನೋದನ್ನು ಪಡೆಯೋಕೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆ ಒಂದು ಚಿಕ್ಕ ಎಕ್ಸಾಂಪಲ್ನ ಹೇಳ್ತೀನಿ. ಏನಂದರೆ, ಸಿದ್ಧಲಿಂಗಯ್ಯನವರು ಒಂದು ಚಿಕ್ಕ ಪಾತ್ರಕ್ಕೋಸ್ಕರ ಒಬ್ಬ ನಟರನ್ನ ಹುಡುಕ್ತಾ ಇರ್ತಾರೆ. ಆಗ ಟೆಂಟ್ ಹಾಕ್ಕೊಂಡು ಮ್ಯಾಜಿಕ್ ಮಾಡೋರು ಇರ್ತಾರೆ ರೋಡ್ ಸೈಡಲ್ಲಿ. ಅವರು ಆ ಚಿತ್ರದ ಪಾತ್ರಕ್ಕೆ ಒಪ್ತಾರೆ ಅಂತ ಹೇಳಿ ಆ ಮ್ಯಾಜಿಕ್ ಮಾಡೋ ವ್ಯಕ್ತಿಯನ್ನು ಕರೆದುಕೊಂಡು ಹೋಗ್ತಾರೆ ನಮ್ಮ ರವಿಚಂದ್ರನ್ ಸರ್ ಅವರ ಮನೆಗೆ. ಅಲ್ಲಿ ವೀರಸ್ವಾಮಿಯವರ ಜೊತೆ ಮಾತುಕತೆಯನ್ನು ಮಾಡುವಾಗ ಇವರು ಮ್ಯಾಜಿಕ್ ಮಾಡ್ತೀವಿ ಅಂತೆಲ್ಲ ಹೇಳ್ಕೊಳ್ತಾ ಇರ್ತಾರೆ. ಪಕ್ಕದಲ್ಲೇ ಇದ್ದಂಥ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು ಅದ್ರ ಬಗ್ಗೆ ಕೇಳಿಸ್ಕೊಂಡು ನಾನು ಇದನ್ನು ಕಲಿಬೇಕು ಅಂತ ಹಠ ಮಾಡ್ತಾರೆ. ನೋಡಿ, ಮ್ಯಾಜಿಕ್ ಅನ್ನೋ ಒಂದು ಇದನ್ನು ವಿದ್ಯೆನ ಯಾರು ಯಾರಿಗೂ ಹೇಳ್ಕೊಡಲ್ಲ ಸ್ನೇಹಿತರೆ. ಹಾಗೂ ಅದ್ರ ಬಗ್ಗೆ ಹೆಚ್ಚು ಕುತೂಹಲ ಇದ್ದಿದ್ದರಿಂದ ಆ ಮ್ಯಾಜಿಕ್ ಮಾಡುವಂಥ ಮಾಂತ್ರಿಕ ಇದನ್ನು ರವಿಚಂದ್ರನ್ ಸರ್ ಅವ್ರಿಗೆ ಹೇಳ್ಕೊಡ್ತೀನಿ ಅಂತಾರೆ. ಅವರು ಕೂಡ ಹೇಳ್ತಾರೆ, ನಿನಗೆ ಚಿತ್ರದಲ್ಲಿ ಪಾತ್ರ ಮಾಡಬೇಕು ಅಂದರೆ ನನ್ನ ಮಗನಿಗೆ ಮ್ಯಾಜಿಕ್ ಕಲಿಸು ಅಂತ. ನೋಡಿ, ತಂದೆಗೆ ಎಷ್ಟು ತನ್ನ ಮಗ ಏನು ಬೇಕು ಅದನ್ನು ಕಲಿಬೇಕು ಅಂತ ಪ್ರೋತ್ಸಾಹಿಸ್ತಾರೆ ಸ್ನೇಹಿತರೆ. ಆಗ ದೊಡ್ಡ ಮನೆ, ಐಶ್ವರ್ಯ ಎಲ್ಲವನ್ನ ನೋಡಿದಂಥ ಆ ಮ್ಯಾಜಿಕ್ ಮ್ಯಾನ್ ಆಶ್ಚರ್ಯಚಕಿತನಾಗ್ತಾನೆ. ಅಂಥ ಮನೆಯಲ್ಲಿ ನಾನು ಒಂದು ಮ್ಯಾಜಿಕ್ಕನ್ನು ಹೇಳ್ಕೊಡ್ತಾ ಇದ್ದೀನಿ ಅಂತ ಅವನು ಖುಷಿ ಪಡ್ತಾನೆ, ನನ್ನ ಭಾಗ್ಯ ಅಂತ ಅಂದ್ಕೊಳ್ತಾನೆ ಸ್ನೇಹಿತರೆ. 6ರಿಂದ 7 ತಿಂಗಳಲ್ಲಿ ಅವರು ಕಲಿಯಲಾರ್ದಂಥ ಕಷ್ಟ ಕಷ್ಟವಾದ ಮ್ಯಾಜಿಕ್ಗಳನ್ನ ರವಿಚಂದ್ರನ್ ಸರ್ ಅವರು ಕಲ್ತ್ಕೊಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಅಷ್ಟೇ ಅಲ್ಲದೆ ಫೈರ್ ವರ್ಕ್ ಮಾಡೋದು, ಫೈರನ್ನು ಬಾಡಿ ಮೇಲೆ ಹಾಕ್ಕೊಳ್ಳೋದು, ಈ ಥರ ಒಂದು ನೋಡ್ತಾರೆ, ಅದನ್ನು ಕಲಿಬೇಕು ಅಂತಾರೆ, ಅದನ್ನು ಕಲ್ತ್ಕೊಳ್ತಾರೆ. ಹೀಗೆ ಅವರ ಒಂದು ಬಗ್ಗೆ ಹೇಳಕ್ಕೆ ಏನಂದರೆ, ಏನು ಬೇಕು ಅನಿಸುತ್ತೆ ಅದನ್ನು ಕಲಿಬೇಕು ಅಂದಿದ್ದನ್ನು ಕಲಿತಾರೆ, ಮಾಡಬೇಕು ಅಂದಿದ್ದನ್ನು ಮಾಡ್ತಾರೆ. ಆ ಥರ ಆದಂಥ ಒಬ್ಬ ಲೆಜೆಂಡ್ ಕ್ರೇಜಿಸ್ಟಾರ್ ರವಿಚಂದ್ರನ್ ಸರ್ ಅವರು ಸ್ನೇಹಿತರೆ. ಸ್ನೇಹಿತರೆ, ಅವರು ತಿಂಡಿ ಪ್ರಿಯರು, ಭೋಜನ ಪ್ರಿಯರು ಅಂತ ಹೇಳ್ಬೋದು. ಅವರು ತಿಂಡಿಯನ್ನು ನೀವು ನೋಡಿ ಮೈಸೂರಿಂದ ತರಿಸ್ಕೊಳ್ತಾ ಇರ್ತಾರೆ. ವಾರಕ್ಕೆ 2ರಿಂದ 3 ಸರಿ ಮೈಸೂರಿನ ಹನುಮಂತು ಹೋಟೆಲ್ನಲ್ಲಿ ಬಿರಿಯಾನಿ ಚೆನ್ನಾಗಿ ಮಾಡ್ತಾರೆ ಅಂತೇಳಿ ಮೈಸೂರಿನಿಂದ ಬೆಂಗಳೂರಿಗೆ ತಿಂಡಿಯನ್ನು ತರಿಸ್ಕೊಂಡು ತಿಂತಾರೆ ಅಂದರೆ ಯೋಚನೆ ಮಾಡಿ ಸ್ನೇಹಿತರೆ, ಇವರೆಷ್ಟು ಭೋಜನ ಪ್ರಿಯರು ಅಂತ. ಆ ಹನುಮಂತು ಹೋಟೆಲ್ನ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಸರ್ ಅವರು ಅವರಿಗೆ ಪರಿಚಯಿಸಿರ್ತಾರೆ. ಆಗ ಅಲ್ಲಿನ ಒಂದು ಬಿರಿಯಾನಿಯನ್ನು ತಿಂದಾದ ನಂತರ ಆ ಬಿರಿಯಾನಿನ ಮತ್ತೆ ಮತ್ತೆ ತಿನ್ನಬೇಕು ಅಂತೇಳಿ ಅಲ್ಲಿಂದ ತರಿಸ್ಕೊಂಡು ತಿಂತಾ ಇರ್ತಾರೆ ಸ್ನೇಹಿತರೆ. ರಾತ್ರಿ ಬಸ್ಸಿಗೆ ಕಳಿಸಿ ಅಲ್ಲಿ ಮಾಡಿಸ್ಕೊಂಡು ಬೆಳಿಗ್ಗೆ 6 ಗಂಟೆಯಷ್ಟೊತ್ತಿಗೆ ಆ ಬಿರಿಯಾನಿಯನ್ನು ತಯಾರು ಮಾಡಿಸ್ಕೊಂಡು ಅಲ್ಲಿಂದ ಬಸ್ಸಲ್ಲಿ ತೆಗೆದುಕೊಂಡು ಬರ್ತಾ ಇರ್ತಾರೆ ರಾಜು ಅನ್ನೋರು. 9 ಗಂಟೆಗೆ ತಿಂಡಿ ಸಮಯಕ್ಕೆ ಅವ್ರಿಗೆ ಬಿರಿಯಾನಿ ರೆಡಿ ಇರಬೇಕಾಗಿತ್ತು ಸ್ನೇಹಿತರೆ. ನೋಡಿ ಎಷ್ಟು ಭೋಜನ ಪ್ರಿಯರು ಅಂತ ಸ್ನೇಹಿತರೆ. ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ ಇವರು ಮಾಡಿದಂಥ ಸಾಧನೆ ಚಿಕ್ಕದಲ್ಲ ಸ್ನೇಹಿತರೆ. ಕನ್ನಡ ಚಿತ್ರರಂಗದ ಮಾರುಕಟ್ಟೆಯನ್ನು ದೊಡ್ಡ ಲೆವೆಲ್ಗೆ ವಿಸ್ತರಣೆ ಮಾಡ್ತಾರೆ. ದಕ್ಷಿಣ ಭಾರತದಲ್ಲೇ ಇವರ ಹೆಸರು ಮುನ್ನೆಲೆಗೆ ಬರುತ್ತೆ ಸ್ನೇಹಿತರೆ. 1980ರ ದಶಕದಲ್ಲಿ ಇವರು ಮಾಡಿದಂಥ ಒಂದೊಂದು ಚಿತ್ರಗಳು it it it. ಯಾಕೆಂದರೆ ಹಾರ್ಡ್ ವರ್ಕ್ ಮಾಡ್ತಾರೆ ಸ್ನೇಹಿತರೆ. ಇವರು ಹಾರ್ಡ್ ವರ್ಕಲ್ಲಿ ಒಂದು ಸ್ಫೂರ್ತಿಯನ್ನು ಕಾಣ್ತಾಯಿದ್ರು, ಸೆಲೆಬ್ರೇಷನ್ನ ಕಾಣ್ತಾಯಿದ್ರು, ಸಕ್ಸಸ್ಸನ್ನು ಕಾಣ್ತಾಯಿದ್ರು ಸ್ನೇಹಿತರೆ. ಇವರು ಬಂಡವಾಳಗಳನ್ನು ಹಾಕಲಿಕ್ಕೆ ಯೋಚನೆ ಕೂಡ ಮಾಡ್ತಾ ಇರಲಿಲ್ಲ. ಒಂದು ಚಿತ್ರಕ್ಕೆ ಇಷ್ಟು ಬಂಡವಾಳ ಹಾಕಬೇಕು ಅಂತ ಬಜೆಟನ್ನೇ ಮಾಡ್ತಾ ಇರಲಿಲ್ಲ ಸ್ನೇಹಿತರೆ. ಆ ಚಿತ್ರಕ್ಕೆ ಎಷ್ಟು ತಗೊಳುತ್ತೋ ದುಡ್ಡನ್ನು ತಗೊಳ್ಳಿ, ನಾನು ಖರ್ಚು ಮಾಡಲಿಕ್ಕೆ ಸಿದ್ಧ ಅನ್ನೋ ರೀತಿ ಕನ್ನಡ ಚಿತ್ರರಂಗಕ್ಕೆ ಬಂದಂಥ ಒಬ್ಬ ಲೆಜೆಂಡ್ ಸ್ನೇಹಿತರೆ. ಸ್ನೇಹಿತರೆ, ಇವರು ಇಷ್ಟು ಸಾಧನೆ ಮಾಡಲಿಕ್ಕೆ ಕಾರಣ ಅವ್ರ ತಂದೆ ಸ್ನೇಹಿತರೆ. ಎಲ್ಲ ವೇದಿಕೆಗಳಲ್ಲೂ ನಮ್ಮ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು ಅವ್ರ ತಂದೆನ ನೆನೆಸ್ಕೊಳ್ತಾರೆ. ಇದು ತಂದೆ ಮೇಲೆ ಅವ್ರಿಗಿರುವಂಥ ಪ್ರೇಮ ಅಂತ ಹೇಳ್ಬೋದು, ಪ್ರೀತಿ ಅಂತ ಹೇಳ್ಬೋದು. ಯಾಕೆಂದರೆ ಪ್ರೇಮ ಲೋಕವನ್ನು ಮಾಡಲಿಕ್ಕೆ ನಾನು ರವಿಚಂದ್ರನ್ ಕಾರಣ ಅಲ್ಲ, ನನ್ನ ಬೆನ್ನ ಹಿಂದೆ ಬಲವಾಗಿ ನಿಂತಿದ್ದಂಥ ನನ್ನ ತಂದೆ, ನನ್ನ ಮೇಲೆ ಅವರಿಟ್ಟಿದ್ದಂಥ ನಂಬಿಕೆ, ಪ್ರೀತಿ ಅಂತ ಹೇಳ್ತಾರೆ ಸ್ನೇಹಿತರೆ.
ನಾವು ಮೆಚ್ಚಲೇಬೇಕು ಸ್ನೇಹಿತರೆ. ಯಾಕೆ ಅಂದರೆ ಒಬ್ಬ ಮಗ ಹೇಗೆ ಬೇಕಾಗೆ ಖರ್ಚು ಮಾಡ್ತಾಯಿದ್ದಾರೆ ಅಂದರೆ ಸುಮ್ಮನೆ ಇರೋದಿಲ್ಲ. ಅಂಥದ್ರಲ್ಲಿ ಅವ್ರ ತಂದೆ ತನ್ನ ಮಗನ ಮೇಲೆ ಇಟ್ಟಿದ್ದಂಥ ನಂಬಿಕೆ ಅಪಾರವಾದದ್ದು ಅಂತ ಹೇಳ್ಬೋದು. ಅದಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಪ್ರೇಮಲೋಕ ಸೃಷ್ಟಿಯಾಗಿದ್ದು, ಒಬ್ಬ ಲೆಜೆಂಡು ಸಿಕ್ಕಿದ್ದು ಸ್ನೇಹಿತರೆ. ಸ್ನೇಹಿತರೆ, ಇವರು ಈಗ ಕನ್ನಡ ಚಿತ್ರರಂಗಕ್ಕೆ ಹೇಗೆ ಪಾದಾರ್ಪಣೆ ಮಾಡಿದರು ಅಂತ ತಿಳ್ಕೊಂಡ್ರಿ ಸ್ನೇಹಿತರೆ. ಅವರ ಜೀವನದಲ್ಲಿ ಇವರು ಕೂಡ ಕಷ್ಟವನ್ನು ನೋಡಿಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. ಇವರು ಹುಟ್ಟಿದ್ದು ಗೋಲ್ಡನ್ ಸ್ಪೂನಲ್ಲೇ ಆಗಿರ್ಬೋದು. ಆದರೆ ಇವ್ರ ಜೀವನದಲ್ಲಿ ಇವರು ಪಟ್ಟಂಥ ಕಷ್ಟ ಯಾರಿಗೂ ಕೂಡ ಗೊತ್ತಿಲ್ಲ ಸ್ನೇಹಿತರೆ. ಅವರು ಇವತ್ತಿಗೂ ಅವ್ರ ಜೀವನದಲ್ಲಿ ಕಷ್ಟ ಇದೆ ಅಂತ ಎಲ್ಲೂ ತೋರಿಸ್ಕೊಂಡಿಲ್ಲ. ನಗು ಮುಖದ ಒಡೆಯ ಅಂತ ಕರಿಬೋದು. ನಮ್ಮ ಪುನೀತ್ ರಾಜ್ಕುಮಾರ್ ಸರ್ನ ಬಿಟ್ಟರೆ ಕನ್ನಡ ಚಿತ್ರರಂಗದಲ್ಲಿ ಯಾವತ್ತೂ ನಗು ಮುಖದಲ್ಲೇ ನಮಗೆ ಕಾಣಿಸ್ಕೊಳ್ಳೋರು ನಮ್ಮ ಕ್ರೇಜಿಸ್ಟಾರ್ ರವಿಚಂದ್ರನ್ ಸರ್ ಸ್ನೇಹಿತರೆ. ಸ್ನೇಹಿತರೆ, ಅವರ ಚಿತ್ರಗಳ ಬಗ್ಗೆನೂ ಕೂಡ ಮಾತಾಡೋಣ ಸ್ನೇಹಿತರೆ. ಯಾಕೆಂದರೆ ಅವ್ರು ತೆಗೆದಂಥ ಚಿತ್ರಗಳು ಒಂದಕ್ಕಿಂತ ಒಂದು ಅದ್ಭುತ ಸ್ನೇಹಿತರೆ. ಲಹರಿ ಸಂಸ್ಥೆಯ ವೇಣು ಅವರು ಹೇಳ್ತಾರೆ, ದಕ್ಷಿಣ ಭಾರತದಲ್ಲಿ ಇವತ್ತು ಲಹರಿ ಸಂಸ್ಥೆ ಹೆಸರು ಮಾಡಿದೆ ಅಂದರೆ ಕಾರಣ 1987ರಲ್ಲಿ ಬಂದಂಥ ಪ್ರೇಮಲೋಕ ಚಿತ್ರದ ಹಾಡುಗಳು ಅಂತ. ಆ ಹಾಡುಗಳು ದಾಖಲೆಯ ಮಟ್ಟದಲ್ಲಿ ಸೇಲಾಗ್ತವೆ ಸ್ನೇಹಿತರೆ. ಅಂದಿನ ಕಾಲದಲ್ಲಿ ಅಧಿಕೃತವಾಗಿ 36 ಲಕ್ಷ ಕ್ಯಾಸೆಟ್ಗಳು ಸೇಲಾಗ್ತವೆ. ಲಹರಿ ಸಂಸ್ಥೆಯ ವೇಣು ಅವರು ಏನು ಹೇಳ್ತಾರೆ ಗೊತ್ತಾ ಸ್ನೇಹಿತರೆ? ರವಿ ಕಾಣದ್ದನ್ನು ಕವಿ ಕಂಡ ಅಂತ. ಇಲ್ಲಿ ಗಾದೆ ಉಲ್ಟಾ, ಕವಿ ಕಾಣದ್ದನ್ನು ರವಿ ಕಂಡ ಅಂತ. ಸ್ನೇಹಿತರೆ, ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು ಅಂದರೆ ವರ್ಲ್ಡ್ ಆಫ್ ಮ್ಯೂಸಿಕ್ ಅಂತ ಕರಿಬೋದು ಸ್ನೇಹಿತರೆ. ಮ್ಯೂಸಿಕ್ ಅಂದರೆ ಇವರಿಗೆ ತುಂಬ ಇಷ್ಟ. ಇವರು ಹೆಣ್ಣನ್ನು, ಸೌಂದರ್ಯವನ್ನು ಹಾಡಿ ಹೊಗಳುತ್ತಾರೆ ಹಾಡುಗಳಲ್ಲಿ. ಹೆಣ್ಣನ್ನು ತುಂಬ ಚೆನ್ನಾಗಿ ಇವರ ಚಿತ್ರಗಳಲ್ಲಿ ತೋರಿಸ್ತಾರೆ. ಒಂದೊಂದು ಚಿತ್ರದಲ್ಲೂ ಕೂಡ ಒಂದು ಅದ್ಭುತವಾದ ನಟಿಯರನ್ನು ಕನ್ನಡ ಚಿತ್ರರಂಗದಲ್ಲಿ ಪರಿಚಯವನ್ನು ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇವ್ರ ಹತ್ರ ಹೆಣ್ಣು ಅಂದರೆ ಏನು ಅಂತ ಕೇಳಿ ಸ್ನೇಹಿತರೆ. ಹೆಣ್ಣು ಅಂದರೆ ಏನಂತ ಹೇಳ್ತಾರೆ ಗೊತ್ತಾ ಸ್ನೇಹಿತರೆ? ಹೆಣ್ಣು ಅಂದರೆ ಸ್ಫೂರ್ತಿ, ಅವಳಿಲ್ಲದೆ ಏನೂ ಆಗಲ್ಲ ಪೂರ್ತಿ. ನಮ್ಮ ಚಿತ್ರರಂಗಕ್ಕೆ ಎಷ್ಟೋ ನಾಯಕ ನಟಿಯರನ್ನ ಪರಿಚಯಿಸ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಆ ಚಿತ್ರದಲ್ಲಿ ನಟಿಸಿದಂಥ ನಾಯಕ ನಟಿಯರು ಇವತ್ತು ದೊಡ್ಡ ಜನಪ್ರಿಯತೆಯನ್ನು ಗಳಿಸ್ಕೊಂಡಿದ್ದಾರೆ. ಹಾಗೆ ಹೇಳೋದಾದರೆ ಎಷ್ಟೋ ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದಂಥ ಸುಧಾರಾಣಿಯವರಿಗೆ ಮನೆ ದೇವರು ಚಿತ್ರ ತುಂಬ ಹೆಸರನ್ನು ತಂದುಕೊಡುತ್ತೆ. ಕಾಲ್ ಶೀಟೇ ಸಿಗದೆ ಬಿಡುವೆ ಇಲ್ಲದಂತೆ ಬ್ಯುಸಿಯಾಗಿದ್ದಂಥ ಮಾಲಾಶ್ರೀ ಅವರಿಗೆ ರಾಮಾಚಾರಿ ಚಿತ್ರ ದೊಡ್ಡ ಹೆಸರನ್ನು ತಂದುಕೊಡುತ್ತೆ. ಮಲ್ಲ ಚಿತ್ರದಲ್ಲಿ ಪ್ರಿಯಾಂಕಾ ಅವರು ನಟನೆ ಮಾಡಿ ಎಲ್ಲಿಲ್ಲದ ಜನಪ್ರಿಯತೆಯನ್ನು ಗಳಿಸ್ಕೊಳ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅವ್ರ ಜೊತೆ ನಟಿಸಿದಂಥ ನಟಿಯರಿಗೆ ಇಷ್ಟು ಜನಪ್ರಿಯತೆ ಸಿಗ್ತಾ ಇದೆ ಅಂದರೆ ಅವರು ಎಂಥ ದೊಡ್ಡ ಲೆಜೆಂಡ್ ಅಂತ ಊಹೆ ಮಾಡಿ ಸ್ನೇಹಿತರೆ. ಅವರ ಚಿತ್ರಗಳ ಬಗ್ಗೆ ನಾನು ಹೇಳ್ತೀನಿ ಸ್ನೇಹಿತರೆ, ನನ್ನ ಮುಂದಿನ ವಿಡಿಯೋದಲ್ಲಿ ಅವರ ಜೀವನದ ದಿಕ್ಕುಗಳು ಬದಲಾಗಿದ್ದನ್ನು ಹೇಳ್ತೀನಿ. ಚಿತ್ರರಂಗದ ದಿಕ್ಕನ್ನು ಬದಲಾಯಿಸಿದಂಥವ್ರು, ಚಿತ್ರರಂಗಕ್ಕೆ ಹೊಸ ದಿಕ್ಕನ್ನೇ ತೋರಿಸಿದಂಥ ನಟ, ಕನ್ನಡದ ಮಾರುಕಟ್ಟೆಯನ್ನು ದೇಶಾದ್ಯಂತ ವಿಸ್ತರಣೆ ಮಾಡಿದಂಥ ಲೆಜೆಂಡ್ ಅವರ ಜೀವನದ ದಿಕ್ಕನ್ನು ಏನು ಮಾಡಿಕೊಂಡ್ರು, ಅದರ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮುಂದಿನ ವಿಡಿಯೋ ನಿಮಗಾಗಿ ಬರ್ತಾ ಇದೆ. ಚಿತ್ರರಂಗದ ದಿಕ್ಕನ್ನು ಬದಲಾಯಿಸಿದ ನಟ ಅವರ ಜೀವನದ ದಿಕ್ಕನ್ನು ಏನು ಮಾಡಿಕೊಂಡ್ರು ಅಂತ. ಸ್ನೇಹಿತರೆ, ನಿಮಗೆ ಕುತೂಹಲ ಇದ್ದರೆ ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಬಾಯ್ ಬಾಯ್.